ಹಾಂ, ಚಲೋ ಕಾಣತ್ತಲ್ಲ ನೋಡತ್ರಿ. ಏನಂದ್ರೆ ಅವನು ಅವ್ನು ಹಡ್ಲಿ ಒನ್ ನಂಬರ್ ಟಾಪಿಕ್ ರೀ. ಏನು ರೀ, ನಮ್ಮ ಯಶ್ ಬಾಸ್ ಆ್ಯಕ್ಟಿಂಗ್ ಮಾಡಿದರು. ಯಶ್ ಅನಾನಂತ್ರಿ ಆ್ಯಕ್ಟಿಂಗ್ ಮಾತ್ರ ಅವನು ಅವ್ನು ನೋಡಿ ಬೆಚ್ಚಾಗಿಬಿಟ್ಟನು. ರಾವಣ ಕ್ಯಾರೆಕ್ಟರ್ ಮಾಡ್ಬೇಕಂತೇಳಿ ಯಶ್ ಬಾಸ್ ಹೇಳಿರು, ಹಂಗೆ ಒಟ್ಟು ರಾವಣ ಕ್ಯಾರೆಕ್ಟರ್ ಮಾಡಿದರು. ಒಟ್ಟು ಅನಾಹುತ ಐತೆ ಅನ್ಕೊಂಡನು. ಎಷ್ಟೋ ಮಂದಿ ಹೀರೋಗಳನ್ನ ಹಾಕಿ ಪಿಕ್ಚರ್ ತೆಗಿತಾರು, ಒಟ್ಟು ಹೆಂಗೆ ಓಡ್ತೈತಲ್ಲೋ ಅನ್ನೋದು ಗೊತ್ತಿಲ್ಲ. ಆದ್ರೆ ನಮ್ಮ ಕನ್ನಡ ಬಾಸ್ ಯಶ್ ವಿಲನ್ ಅದಾನ ಅಂದ್ರೆ ಅದಕ್ಕೆ ಪಿಕ್ಚರ್ ಯಾವ ಲೆಕ್ಕಕ್ಕಿರಬೇಕು. ಒಟ್ಟು ಆ ಕ್ಯಾರೆಕ್ಟ್ರಿಗೆ ಇಟ್ಟು ಇಲ್ಲಿವರೆಗೂ ಯಾವ ಹಡ್ಸಿ ಮಗು ಹೊಂದಿಲ್ಲ ರಾವಣನ ಪಾತ್ರ ಮಾಡಕ್ಕೆ. ಆದ್ರೆ ನಮ್ಮ ಯಶ್ ಹೊಂತಾನಂತ ನನಗೆ ಭಾಳ ನಂಬಿಕೆ ಐತ್ರಿ. ಯಾಕಂದ್ರೆ ಹಂಗೆ ಕದರ, ಹಂಗೆ ಬಾಡಿ, ರಾವಣನ ಕ್ಯಾರೆಕ್ಟರ್ ನಮ್ಮ ಯಶ್ ಬಾಸ್ಗೆ ಹೊಂದೋದು. ಯಾಕಂದ್ರೆ ಅನ್ಕೊಂಡು ಒಟ್ಟು ಅದು ಕಟ್ಟು ಕಳೆ ತುಂಬೋದು ಅಂತ. ನೀವು ಏನಂತಾರೆ ಅನ್ನೋದಾದ್ರೆ ಹಂಗೆ ಸ್ವಲ್ಪ ಹೇಳ್ರಿ ನೋಡೋನು. ಆದ್ರೆ ನನಗೆ ಮಾತ್ರ ಭಯಂಕರ ಅನಿಸ್ತು. ಒಂದು ಸ್ವಲ್ಪ ಒಟ್ಟದ ಒಂದು ಹಿಂಗೆ ಒಂದು ಸೆಕೆಂಡ್ ಒಳಗೆ ಹಿಂಗೆ ಬಂದು ಹಿಂಗೆ ಹೋಗಂಗೆ ಮಾಡ್ಯಾರ ನೋಡು. ರಾಮ್ ಬಿಲ್ಲು ಬಾಣ ಹೊಡಿದು ಅವಂದು ಪೂರ ಮಕ ತೋರಿಸಲ್ಲ, ಯಶ್ ಅವ್ರದ್ದು ಸ್ವಲ್ಪ ಕಣ್ಣು ಹಿಂಗೆ ಅಟ್ಟ ತೋರಿಸ್ತಾರೆ. ಅದನ್ನು ಒಂದು ಸೆಕೆಂಡ್ ಒಳಗೆ ಮುಗಿಸಿಬಿಟ್ಟಾರ. ಅಂದ್ರೆ ಟ್ರೆಂಡ್ ಅಂದ್ರೆ ತಿಳ್ಕೊಂಬಿಡ್ರಿ ನೀವು, ಒಂದು ಸೆಕೆಂಡ್ ಒಳಗೆ ಟ್ರೆಂಡ್ ಆಗಿ ಹೋಕ್ಕೈತಿ. ಇಟ್ಟು ಕೆಟ್ರಿ. ಒಟ್ಟು ಪಿಕ್ಚರ್ ಎಷ್ಟು ಹೊಡ್ದದ್ದು ಗೊತ್ತಿಲ್ಲ ರಾಮಾಯಣ. ಆದ್ರೆ ಯಶ್ ಅವ್ರು ಮಾತ್ರ ರಾವಣನ ಪಾತ್ರಕ್ಕೆ ಇದನ್ನು ಕಳೆ ತುಂಬಿದಾರ ಅಂತ ನಾ ಅನ್ಕೋತನು. ನಿಮಗೆ ಏನು ಅನ್ಸೈತೆ ಅಂತ ನನಗೇನು ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಭಯಂಕರ ಅನಿಸ್ತು. ಪಿಕ್ಚರ್ ಮಾತ್ರ ಯಾವ ಲೆವೆಲ್ ಐತಿ ಅಂತೇಳಿ ನನಗೂ ಗೊತ್ತಿಲ್ಲ. ಆದ್ರೆ ಮುಂದೆ ಬರೋ ದಿನದೊಳಗೆ ನೋಡೋನು ಪಿಕ್ಚರ್ ಯಾವ ಲೆವೆಲ್ಗೆ ಐತೆ ಅಂತೇಳಿ ತಿಳ್ಕೊಳ್ಳೋನು. ಏನು ಅನಾಹುತ ಐತ್ರಿ. ಆದಷ್ಟು ಬೇಗ ನಾವು ಮುಂದಿನ ವರ್ಷ ರಿಲೀಸ್ ಮಾಡ್ತಾನಂತ ಇದ್ದಾರು. ಯಾವಾಗ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ರಿಲೀಸ್ ಮಾಡ್ರೆ ನೋಡೋನು. ಒಟ್ಟು ಯಶ್ ಬಾಸ್ ಹೇಳಿರಲ್ಲ ಪ್ಯಾನ್ ಇಂಡಿಯಾ ಅಲ್ಲ, ಒಟ್ಟು ಮಾಡ್ತವು ಹೆಂಗೆ ಒಟ್ಟು ನಿಮಗೆಲ್ಲ ಇಷ್ಟ ಆಗುವಂಗೆ ಮಾಡ್ತವೆ ಅಂತ ಇರಲ್ಲ, ಒಟ್ಟು ಹಂಗೆ ಆಕೈತ್ರಿ. ನೋಡೋನು ಮುಂದಿನ ದಿನಮಾನದಲ್ಲಿ ಏನಾಕೈತಿ ಗೊತ್ತಿಲ್ಲ. ಒಟ್ಟು ನಮಗೆ ಹಿಂದಿಂದದು ನೋಡಿ ಒಟ್ಟು ವೀಡಿಯೋ ಏನು ಹುಚ್ಚ ಅಡಿಸಿ ಹಿಂಗೆ ಮಾಡ್ತಾನಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಬಾರ್ ಬಾರ್ ಹೇಳೋದು ಇದಕ್ಕೆ. ಒಟ್ಟು ಇದ್ದಿದ್ರಾಗ ಖುಷಿಯಾಗಿರ್ಬೇಕಂತಾರಲ್ಲ, ಹಂಗೆ ವಿಡಿಯೋ ಮಾಡಿ ಹಾಕಿ ಬಿಡೋದು. ನೀವು ನೋಡಿದ್ರಲ್ಲೋ ಸಾಕು, ಅಟ್ಟ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ.